Congress ನಾಯಕರು, ಸಚಿವರು ಸಿದ್ದರಾಮಯ್ಯ ಅವರ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. TV9 ಜೊತೆ ಮಾತನಾಡಿರುವಂತಹ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಲೋಕಸಭಾ ಚುನಾವಣೆ ದೃಷ್ಟಿಯಿಂದಾಗಿ ಬಿಜೆಪಿ ನಾಯಕರು ವಿವಾದ ಮಾಡ್ತಿದ್ದಾರೆ ಅಂತ ಹೇಳಿದರು. ಇನ್ನು ಸಂಸದ ಡಿಕೆ ಸುರೇಶ್ ಸಹ ಸಿಎಂ ಮಾತನ್ನ ಸಮರ್ಥಿಸಿಕೊಂಡಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳು ಸಾರ್ವಜನಿಕರ ಸಭೆಯಲ್ಲಿ ಹೇಳಿದ ತಕ್ಷಣ ಅದು ನೆಕ್ಸ್ಟ್ ಕಾನೂನಿನ ರೂಪವನ್ನು ತಗೊಳ್ತದೆ. ಮುಂದಿನ ದಿನಗಳಲ್ಲಿ ತೀರ್ಮಾನವನ್ನು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಮಾರ್ಗದರ್ಶನದ ಮೇಲೆ. ಆದರೆ ಬಿಜೆಪಿಯವರ ಟೀಕಾ ಟಿಪ್ಪಣಿಗೆ ನೀವು 67ರಿಂದ ಮತ್ತೆ 37ಕ್ಕೆ ಕೂರಿಸ್ತಾರೆ. 26 ಏನೋ ಗೆದ್ದಿದ್ದೀರಿ ನೀವು MP, ಮತ್ತು 6ಕ್ಕೆ ಬಂದು ಕೂರಿಸ್ತಾರೆ. ನೀವು ಸ್ವಲ್ಪ ಹುಷಾರಾಗಿರೋದು ಒಳ್ಳೆಯದು. ಇದನ್ನು ರಾಜಕಾರಣಕ್ಕೆ ತರಕ್ಕೆ ಹೋಗಬೇಡಿ. ಇದನ್ನ
ಸರ್, ಈಗ ಲೋಕಸಭಾ ಚುನಾವಣೆ ದೃಷ್ಟಿಯಿಂದ ಒಂದು ಅಲ್ಪಸಂಖ್ಯಾತ ಸಮುದಾಯನ ಓಲೈಕೆ ಮಾಡಲಿಕ್ಕೆ ಈ ರೀತಿಯಾಗಿ ಮಾಡ್ತಾ ಇದೆ, ಇದು ಒಂದು ರೀತಿ ತಲೆ ತಗ್ಗಿಸುವಂತ ಕೆಲಸ ಅಂತೇಳಿ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರು ಹೇಳಿದ್ದಾರೆ.
ಒಂದು ಅಸ್ತಿತ್ವದಲ್ಲಿರ್ತಕ್ಕಂಥ ಸರ್ಕಾರ ತೀರ್ಮಾನಗಳು ತಗೊಳ್ಬೇಕಾದ್ರೆ ಅದು ರಾಜಕೀಯ ಉದ್ದೇಶ ಹೆಂಗಾಗುತ್ತೆ? ನಾವು ಆ ಸಂದರ್ಭದಲ್ಲಿ ಅದು ಪರವಾಗಿ ನಿಂತಾಗ ಅದನ್ನು ತಗೊಳ್ಬಾರ್ದು. ಇವ್ರು ಮಾಡೋದು ರಾಜಕೀಯ ಉದ್ದೇಶ. ಬರದಲ್ಲೂ ಕೂಡ ಹೊಟ್ಟೆ ಹಸುವಲ್ಲಿ ಜನರು ರೈತರು ಕಷ್ಟದಲ್ಲಿದ್ದಾಗ ರಾಜಕಾರಣ ಮಾಡಕ್ಕೆ ಹೋದವ್ರು ಇವರು. ಖಂಡನೆ ಮಾಡಿಬಿಟ್ರೆ ಇವ್ರಿಗೆ ಇನ್ನೇನು ಕೆಲಸ ಇಲ್ಲ. ವಿರೋಧ ಪಕ್ಷದವರಿಗೆ ಖಂಡನೆ ಮಾಡಬೇಕು, ಇಂಥದಕ್ಕಲ್ಲ. ಜೊತೆಗೆ ಸೇರಿಕೊಂಡು ಕೆಲವು ವಿಚಾರ ಆಚಾರದಲ್ಲಿ ಖಂಡನೆ ಮಾಡಬೇಕು ಹೊರತು ಇಂಥದನ್ನೆಲ್ಲ ತಗೊಂಡ್ಬರ್ಬಾರ್ದು. ನಾವು ಯಾವುದೇ ಕಾರಣಕ್ಕೂ ರಾಜಕೀಯ ಉದ್ದೇಶದಲ್ಲಿ ತೀರ್ಮಾನವನ್ನು ನಮ್ಮ ಮುಖ್ಯಮಂತ್ರಿಗಳು ತಗೊಳ್ಳೋದಿಲ್ಲ, ಉಪಮುಖ್ಯಮಂತ್ರಿಗಳು ತಗೊಳ್ಳೋದಿಲ್ಲ. ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಅವ್ರು ಏನಾದ್ರು ತಲೆ ಕೆಡ್ಸ್ಕೊಂಡ್ರೆ ಅವ್ರಿಗೆ ತಲೆ ಕೆಟ್ಟಿದೆ, ನನಗಲ್ಲ.
ಹಿಜಾಬ್ ನಿಷೇಧವನ್ನು ವಾಪಸ್ ಪಡಿತೀವಿ ಸರ್ಕಾರ ಅಂತ ಒಂದ್ಸರಿ ಸುಪ್ರೀಂ ಕೋರ್ಟಲ್ಲಿ ಇದೆ ವಿವಾದ ಆ್ಯಕ್ಚುಲಿ. ಆದರೆ ಸರ್ಕಾರ ಈ ತೀರ್ಮಾನಕ್ಕೆ ಬಂದಿದೆ. ಇದು ಪೊಲಿಟಿಕಲಿ ಒಂದಷ್ಟು ಆರೋಪ ಪ್ರತ್ಯಾರೋಪಗಳು ಕೂಡ ಕಾರಣ ಆಗಿದೆ.
ಅದು ಹಿಜಾಬ್ ಮೊದಲಿಂದನೂ ನಡ್ಕೊಂಡ್ ಬಂದಂಥದ್ದು. ಸುಪ್ರೀಂ ಕೋರ್ಟ್ ತ್ರಿಬೆಂಚ್ ಸದಸ್ಯತ್ವ ಏನೋ ವಿಚಾರಣೆ ನಡೆಸ್ತಾ ಇದೆ.
ನಡೆಸಬೇಕೇನು ನಡೆಸಬೇಕಲ್ಲ
ವಿಚಾರಣೆ ನಡೆಯೋ ಹಂತದಲ್ಲಿದೆ ಇನ್ನು ಅದು. ಆದರೂ ಕೂಡ ಇವತ್ತು ಅವರ ಹಕ್ಕು, ಎಲ್ಲ ಧರ್ಮದವ್ರಿಗೂ ಕೂಡ ಅವರವರ ಉಡುಪುಗಳನ್ನು ಧರಿಸ್ಕೊಳ್ಬೇಕಾದಂಥದ್ದು ಅವರ ಹಕ್ಕು, ಅವರ ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಕೂಡ ಅವ್ರ ಹಕ್ಕು. ಸೊ ಹಾಗಾಗಿ ಮುಖ್ಯಮಂತ್ರಿಗಳು ಅದಕ್ಕೆ ಸ್ಪಂದಿಸ್ತಾ ಇರ್ಬೋದು.
ರಾಜ್ಯದಲ್ಲಿ ಹಿಜಾಬ್
ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅದೇ ನಮ್ಮ ಹತ್ರ.
ಸಿದ್ದರಾಮಯ್ಯ ಅವರು ಹೇಳಿ.
ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ,
ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ ಸರ್.
ಅದೇ ಅವ್ರೇನ್ ಹೇಳಿದ್ದಾರೆ ಅದಕ್ಕೆ ನಮ್ಮ ಅವರಿಂದ ನಾವಿರ್ತೀವಿ.
ಅಲ್ಲ ಸರ್, ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಈ ಹೇಳಿಕೆ ಡ್ಯಾಮೇಜ್ ಆಗುತ್ತೆ ಕಾಂಗ್ರೆಸ್ಗೆ.
ಕಾಂಟ್ರವರ್ಸಿ.
ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ ಅದಕ್ಕೆ ನಮ್ಮ ಬೆಂಬಲ ಇದೆ.